ಎರಡು ನಿಮಿಷ ಮಾತಾಡ್ಬೋದಾ? ತುಮಕೂರಲ್ಲಿ ಹೊಸ ಸ್ವೀಟ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈಗ ತಾನೇ ಆ ಕಡೆ ಹೋಗೋರು ಬಂದು ಫೋಟೋಸ್ ತೊಗೊಂಡ್ಬಂದೆ. Then ಇವಾಗ ಇಲ್ಲಿ ಹೋಗ್ತಿದ್ದೆ, ನಿಮ್ಗೆ ನೋಡಿದೆ, ಚೆನ್ನಾಗಿ ಕಾಣ್ತಿದ್ರಿ. ಸೊ ಒಂದೆರಡು ಫೋಟೋಸ್ ತೊಗೊಳ್ಳೋಣ ಅಂತ ಬಂದೆ. ಬೇಕಾದ್ರೆ ನೋಡಿ, ಜಸ್ಟ್ ಈಗ ತಾನೇ ಮುಗಿಸ್ಕೊಂಡೆ ಬಂದಿದ್ದೆ. ಈಗ ಫೋಟೋಸ್ ಮುಗಿಸ್ಕೊಂಡೆ ಬಂದೆ. ಏನಿಲ್ಲ, ನೀವು ಅಂದ್ರೆ ಒಂದೆರಡು ಫೋಟೋಸ್ ತೊಗೊತೀನಿ. ಜಾಸ್ತಿ ಹೋಗೋಣ, ಎರಡೇ ನಿಮಿಷ, ಜಸ್ಟ್ ಟೆನ್ ಮಿನಿಟ್ಸ್ ಅಷ್ಟೇ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ವಿಡಿಯೋ ಒಂದನ್ನ ಗಮನಿಸಿದ್ರಿ. ಈ ವಿಡಿಯೋ ಓರ್ವ ಯುವತಿಯ ಪ್ರಾಣವನ್ನೇ ಬಲಿ ತೆಗೆದುಕೊಂಡಿದೆ. ನಂಬೋದಕ್ಕೆ ಸ್ವಲ್ಪ ಕಷ್ಟ ಆದರೂ ಕೂಡ ನಂಬಲೇಬೇಕಾದಂತ ಸಂಗತಿ. ಬಂಧುಗಳೇ, ಇದೊಂದು ಜಾಗೃತಿ ಮೂಡಿಸುವಂತ ವಿಡಿಯೋ ಅಂತ ಭಾವಿಸಿ. ಯಾಕಂದ್ರೆ ಈಗಿನ ಯಂಗ್ ಜನರೇಷನ್ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದು ಬಹಳನೇ ಕಷ್ಟ. ಹೀಗಾಗಿ ನಿಮ್ಮ ಮಕ್ಕಳ ಬಗ್ಗೆ ಪೋಷಕರು ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ನಿಮ್ಮ ಮಕ್ಕಳು ಏನ್ ಮಾಡ್ತಿದ್ದಾರೆ, ಯಾರ ಸಹವಾಸದಲ್ಲಿದ್ದಾರೆ, ದಯವಿಟ್ಟು ಅದರ ಬಗ್ಗೆ ತಿಳ್ಕೊಳ್ಳಿ. ಇಲ್ಲ ಅಂತಾದ್ರೆ ನಿಮ್ಮ ಮಕ್ಕಳು ನಿಮ್ಮ ಕೈ ತಪ್ಪಿ ಹೋಗುವಂತ ಸಾಧ್ಯತೆ ಇರುತ್ತೆ, ಅದು ಕೂಡ ಸಣ್ಣ ಸಣ್ಣ ಕಾರಣಗಳಿಗಾಗಿ. ಅದರಲ್ಲೂ ಈಗ ಸೋಷಿಯಲ್ ಮೀಡಿಯಾ ಬಂದ ಬಳಿಕ ಅಥವಾ ಸೋಷಿಯಲ್ ಮೀಡಿಯಾ ಪ್ರವರ್ಧಮಾನದಲ್ಲಿ ಇರುವಂತ ಈ ಸಂದರ್ಭದಲ್ಲಿ ಈ ಯಂಗ್ ಜನರೇಷನ್ ಅವರಿಗೆ ಈ ರೀಲ್ಸ್ ಮತ್ತು ರಿಯಲ್ ಬದುಕಿನ ನಡುವೆ ಯಾವುದೇ ವ್ಯತ್ಯಾಸವೂ ಕೂಡ ಗೊತ್ತಾಗ್ತಿಲ್ಲ. ಕಾಲ್ಪನಿಕ ಬದುಕು, ಭ್ರಮಾಲೋಕದಲ್ಲೇ ಅವರೆಲ್ಲರೂ ಕೂಡ ತೇಲಾಡ್ತಿರ್ತಾರೆ. ಹೀಗಾಗಿ ಸಣ್ಣ ಸಣ್ಣ ವಿಚಾರಕ್ಕೆ ಯಾವ್ದ್ಯಾವ್ದೋ ನಿರ್ಧಾರವನ್ನ ತೆಗೆದುಕೊಂಡು ಬಿಡ್ತಾರೆ. ಯಾಕೆ ಇಷ್ಟೊಂದು ಪೀಠಿಕೆಯನ್ನ ಹಾಕ್ತೆ ಅಂದ್ರೆ ಇದು ಕೂಡ ಅಂಥದ್ದೇ ಘಟನೆ. ಒಂದು ವಿಡಿಯೋ ಕಾರಣಕ್ಕಾಗಿ ಅಥವಾ ಒಂದು ರೀಲ್ಸ್ ವಿಚಾರಕ್ಕೆ ಲವರ್ಸ್ ನಡುವೆ ಗಲಾಟೆ ನಡೆದು ಈ ಸುಂದರವಾದಂತ ಯುವತಿ ತನ್ನ ಪ್ರಾಣವನ್ನ ತಾನೇ ಬಲಿ ಕೊಟ್ಕೊಂಡು ಬಿಟ್ಟಿದ್ದಾಳೆ. ಏನಾಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಯುವತಿಯ ಹೆಸರು ಚೈತನ್ಯ ಅಂತ. ವಯಸ್ಸು ಇಪ್ಪತ್ತೊಂದರಿಂದ ಇಪ್ಪತ್ತ ಎರಡರ ವಯಸ್ಸಿನ ಆಸುಪಾಸಷ್ಟೇ. ತುಮಕೂರು ಗ್ರಾಮಾಂತರದ ಹೊಸಹಳ್ಳಿಯ ನಿವಾಸಿ. ಎಸ್ ಎಸ್ ಐ ಟಿ ಎನ್ನುವಂತ ಕಾಲೇಜಿನಲ್ಲಿ ಫೈನಲ್ ಇಯರ್ ಬಿ ಕಾಮ್ ಅನ್ನ ಓದ್ತಾ ಇದ್ದಂತ ಹುಡುಗಿ. ತಂದೆ ಇರಲಿಲ್ಲ, ತಾಯಿ ಮಾತ್ರ ಇದ್ದಿದ್ದು. ತಾಯಿ ಸೌಭಾಗ್ಯಮ್ಮ ಅಂತ ಹೇಳಿ ಟೀ ಶಾಪ್ ಅನ್ನ ಒಂದಿಟ್ಕೊಂಡು ಅವರು ಬದುಕನ್ನ ಸಾಗಿಸ್ತಾ ಇದ್ರು. ಮಗಳನ್ನ ಬಹಳ ಕಷ್ಟಪಟ್ಟು ಅವರು ಓದಿಸ್ತಾ ಇದ್ರು. ಅದಕ್ಕೆ ತಕ್ಕ ಹಾಗೆ ಆಕೆಯೂ ಕೂಡ ಚೆನ್ನಾಗಿ ಓದ್ತಾ ಇದ್ಲು. ಅದರ ಜೊತೆಗೆ ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳುವಂತ ಪ್ರಯತ್ನವನ್ನ ಆಕೆ ಮಾಡ್ತಾ ಇದ್ಲು. ಮಾಡೆಲ್ಗಳಿಗೆ ಮೇಕಪ್ ಆರ್ಟಿಸ್ಟ್ ಆಗಿ ಆಕೆ ಕೆಲಸವನ್ನ ಮಾಡ್ತಾ ಇದ್ಲು. ಯಾವಾಗ ಮಾಡೆಲ್ಗಳಿಗೆ ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಲೋ ಅದಾದ ಬಳಿಕ ಆಕೆಗೂ ಕೂಡ ಈ ಮಾಡ್ಲಿಂಗ್ ಬಗ್ಗೆ ವಿಪರೀತವಾದಂತ ಆಸಕ್ತಿ ಬೆಳೆಯೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ಅದಕ್ಕೆ ಬೇಕಾದಂತ ತಯಾರಿಯನ್ನ ಕೂಡ ಆಕೆ ಮಾಡ್ಕೊಳ್ತಾ ಇದ್ಲು. ಹೀಗಾಗಿ ರೀಲ್ಸ್ ಕಡೆಗೂ ಕೂಡ ವಿಪರೀತವಾದಂತಹ ಪ್ರೀತಿ ಅಂತದೆಲ್ಲವೂ ಕೂಡ ಶುರುವಾಗಿದೆ. ಹೀಗಾಗಿ ಇನ್ಸ್ಟಾಗ್ರಾಮ್ ಪೇಜ್ ಒಂದನ್ನ ಓಪನ್ ಮಾಡಿ ಸಾಲು ಸಾಲಾಗಿ ರೀಲ್ಸ್ ಗಳನ್ನ ಕೂಡ ಆಕೆ ಅಪ್ಲೋಡ್ ಮಾಡ್ತಾ ಇದ್ಲು. ಅಂತಿಮವಾಗಿ ಇತ್ತೀಚೆಗೆ ಒಂದಷ್ಟು ಫ್ಯಾಷನ್ ಶೋನಲ್ಲೂ ಕೂಡ ಆಕೆ ಭಾಗಿ ಆಗಿದ್ಲಂತೆ. ಒಟ್ಟಾರೆಯಾಗಿ ಭವಿಷ್ಯದ ಬಗ್ಗೆ ಸುಂದರವಾದಂತ ಕನಸನ್ನ ಕಾಣ್ತಿದ್ದಂತಹ ಯುವತಿ ಮಗಳ ಆಸೆಯನ್ನ ನೆರವೇರಿಸಬೇಕು ಅಥವಾ ಮಗಳ ಆಸೆಗೆ ಅಡ್ಡಿ ಬರಬಾರದು ಎನ್ನುವ ಕಾರಣಕ್ಕಾಗಿ ಈ ಮಾಡ್ಲಿಂಗು, ರೀಲ್ಸು ಎಲ್ಲದಕ್ಕೂ ಕೂಡ ತಾಯಿಯು ಕೂಡ ಬೆಂಬಲವಾಗಿ ನಿಂತ್ಕೊಂಡಿದ್ರಂತೆ. ಅಂದ್ರೆ ಏನೋ ಒಂದು ಕನಸನ್ನ ಕಾಣ್ತಿದ್ದಾಳೆ, ಆ ಕನಸನ್ನ ಆಕೆ ರೀಚ್ ಆಗ್ಲಿ ಎನ್ನುವಂತ ಒಂದೇ ಒಂದು ಉದ್ದೇಶದ ಕಾರಣಕ್ಕಾಗಿ. ಇದರ ಜೊ ನಡುವೆ ಏನಾಗಿದೆ ಅಂದ್ರೆ, ವಿಜಯ್ ಕುಮಾರ್ ಎನ್ನುವಂತಹ ಯುವಕ, ಆತ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ.
ಆತ ಈ ಹೊಸಹಳ್ಳಿಯ ಪಕ್ಕದಲ್ಲಿ ಒಂದು ರಾಮೇನಹಳ್ಳಿ ಅಂತಿದೆ, ಆ ಭಾಗದವನು. ಈ ಸೌಭಾಗ್ಯಮ್ಮ ಅಂದ್ರೆ ಈ ಚೈತನ್ಯ ಎನ್ನುವಂತ ಹೆಣ್ಣು ಮಗಳ ತಾಯಿ, ಅವರು ಟೀ ಶಾಪ್ ಅನ್ನ ಇಟ್ಕೊಂಡ ಕಾರಣಕ್ಕಾಗಿ ಅಲ್ಲಿಗೆ ಟೀ ಕುಡಿಯೋದಿಕ್ಕೆ ಅಂತ ಆಗಾಗ ಬರ್ತಾ ಇದ್ದ. ಬರ್ತಾ ಇದ್ದಂತವನು ಈಕೆಯನ್ನ ನೋಡಿದ್ದಾನೆ. ಅದಾದ ಬಳಿಕ ಇವರಿಬ್ಬರ ನಡುವೆ ಸ್ನೇಹ ಶುರುವಾಗಿದೆ. ಅದು ಪ್ರೀತಿಯ ಹಂತಕ್ಕೂ ಕೂಡ ಹೋಗಿದೆ. ಹೆಚ್ಚು ಕಡಿಮೆ ಮೂರ್ನಾಲ್ಕು ವರ್ಷದಿಂದ ಇಬ್ರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ರಂತೆ. ಈ ವಿಚಾರ ಊರ್ನವರ ಗಮನಕ್ಕೂ ಕೂಡ ಬಂದಿತ್ತು, ಹಾಗೆ ಚೈತನ್ಯ ಸಂಬಂಧಿಕರ ಗಮನಕ್ಕೂ ಕೂಡ ಬಂದಿತ್ತು. ಆಕೆಯ ಮಾವ ಕೂಡ ಒಮ್ಮೆ ಎಚ್ಚರಿಕೆಯನ್ನ ಕೊಟ್ಟಿದ್ರಂತೆ, ಇದು ಓದುವಂತ ವಯಸ್ಸು, ಜೊತೆಗೆ ಬಹಳ ಕನಸನ್ನ ಕಂಡಿದೀಯ ಬದುಕಿನಲ್ಲಿ, ಹೀಗಾಗಿ ಈ ಪ್ರೀತಿ ಮತ್ತೊಂದು ಮಗದೊಂದು ಬೇಡ, ಅದ್ರ ಆಚೆಗೆ ನೀನು ಬೇರೆ ರೀತಿಯಲ್ಲಿ ಬದುಕನ್ನ ಕಟ್ಕೊಳ್ತಾ ಇದೆಯಲ್ಲ, ನಿನ್ನ ಪಾಡಿಗೆ ನೀನಿರು, ಈ ಪ್ರೀತಿ ಅದೆಲ್ಲ ಸಹವಾಸಕ್ಕೆ ಹೋಗಬೇಡ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ರಂತೆ. ಆದ್ರೆ ಆ ಮಾತನ್ನ ಕೇಳಿಸ್ಕೊಳ್ಳೋದಿಕ್ಕೆ ಚೈತನ್ಯ ರೆಡಿ ಇರಲಿಲ್ಲ. ಒಟ್ಟಾರೆಯಾಗಿ ಇವರಿಬ್ರು ಕೂಡ ಪರಸ್ಪರ ಪ್ರೀತಿಯನ್ನ ಮಾಡ್ತಾ ಇದ್ರು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಸಣ್ಣ ಪುಟ್ಟ ಜಗಳ, ಅದಾದ ಬಳಿಕ ಸರಿಯಾಗೋದು, ಇಂಥದ್ದೆಲ್ಲವೂ ಕೂಡ ನಡೆದೇ ಇತ್ತು. ಸೌಭಾಗ್ಯಮ್ಮ ಅವರ ಗಮನಕ್ಕೂ ಕೂಡ ಈ ವಿಚಾರ ಇದ್ರೂ ಕೂಡ ಅವರು ಈ ಬಗ್ಗೆ ತೀರಾ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಿರ್ಲಿಲ್ಲ. ಅಂದ್ರೆ ಇದು ಅನಾಹುತದ ಹಂತಕ್ಕೆ ಹೋಗಬಹುದು, ಇನ್ನೇನೋ ಸಮಸ್ಯೆ ಆಗಬಹುದು, ಆ ರೀತಿಯಲ್ಲಿ ಅವ್ರು ಯೋಚನೆಯನ್ನ ಮಾಡಿರ್ಲಿಲ್ಲ. ಹೀಗೆ ಎಲ್ಲವೂ ಕೂಡ ನಡೀತಾ ಇತ್ತು. ಹೀಗಿರುವಂತಹ ಸಂದರ್ಭದಲ್ಲಿ ಇತ್ತೀಚೆಗೆ ಏನಾಗಿದೆ ಅಂದ್ರೆ, ಈ ಚೈತನ್ಯ ಪಕ್ಕದಲ್ಲಿ ಯಾವುದೋ ಪಾರ್ಕ್ ನಲ್ಲಿ ಕುತ್ಕೊಂಡ ಸಂದರ್ಭದಲ್ಲಿ ಭರತ್ ಎನ್ನುವಂತ ಸ್ಟ್ರೀಟ್ ಫೋಟೋಗ್ರಾಫರ್ ಒಬ್ರು ಬಂದಿದ್ದಾರೆ. ಅವರು ಬರ್ತಾ ಇದ್ದ ಹಾಗೆ ನೀವು ನೋಡೋದಕ್ಕೆ ಚೆನ್ನಾಗಿದ್ದೀರಾ ಅಂತ ಹೇಳಿ ಒಂದಷ್ಟು ಫೋಟೋಗಳನ್ನ ತೆಗಿತೀನಿ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ಈಕೆಯೂ ಕೂಡ ಒಪ್ಕೊಂಡಿದ್ದಾಳೆ. ಯಾಕಂದ್ರೆ ಮಾಡ್ಲಿಂಗ್ ಅನ್ನ ಮಾಡ್ತಿದ್ದ ಕಾರಣಕ್ಕಾಗಿ ಅಥವಾ ಅದರ ಬಗ್ಗೆ ಆಸಕ್ತಿ ಇದ್ದ ಕಾರಣಕ್ಕಾಗಿ ಈ ಫೋಟೋ ಶೂಟು ಅಂತದೆಲ್ಲವೂ ಕೂಡ ಮಾಮೂಲಿಯಾಗಿತ್ತಲ್ಲ, ಹೀಗಾಗಿ ಆಕೆಯೂ ಕೂಡ ಒಪ್ಕೊಂಡಿದ್ದಾಳೆ. ಅಂತಿಮವಾಗಿ ಭರತ್ ಒಂದಷ್ಟು ಫೋಟೋವನ್ನ ತೆಗೆದಿದ್ದಾರೆ. ಅದಾದ ಬಳಿಕ ಅದೆಲ್ಲವನ್ನು ಕೂಡ ನೀಟಾಗಿ ಜೋಡಿಸಿ ಎಡಿಟ್ ಮಾಡಿ ಒಂದು ಹಾಡನ್ನ ಹಾಕಿ ಅವರ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅದನ್ನ ಅಪ್ಲೋಡ್ ಮಾಡಿ ಅದಾದ ಬಳಿಕ ಅದನ್ನ ಚೈತನ್ಯಗೆ ಟ್ಯಾಗ್ ಕೂಡ ಮಾಡಿದ್ದಾರೆ. ಒಂದಷ್ಟು ದಿನಗಳ ಕಾಲ ಚೈತನ್ಯ ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಅಂತಿಮವಾಗಿ ಆಕೆಯೂ ಕೂಡ ತನ್ನ ಪೇಜ್ನಲ್ಲಿ ಆ ಫೋಟೋಸ್ಗಳನ್ನ ಹಾಗೆ ಆ ವಿಡಿಯೋ ಅದೆಲ್ಲವನ್ನು ಕೂಡ ಅಪ್ಲೋಡ್ ಮಾಡಿದ್ದಾಳೆ. ಇದೆಲ್ಲವನ್ನು ಅಪ್ಲೋಡ್ ಮಾಡ್ತಾ ಇದ್ದ ಹಾಗೆ ಇದನ್ನ ವಿಜಯ್ ಕುಮಾರ್ ಅಂದ್ರೆ ಚೈತನ್ಯ ಪ್ರಿಯಕರ ಗಮನಿಸಿದ್ದಾನೆ. ಗಮನಿಸ್ತಾ ಇದ್ದ ಹಾಗೆ ಆತನಿಗೆ ವಿಪರೀತ ಸಿಟ್ಟು ಬಂದು ಬಿಟ್ಟಿದೆ. ನನ್ನ ಹುಡುಗಿಯ ಫೋಟೋವನ್ನ ಫೋಟೋ ತೆಗೆದು ಅದ್ಯಾವನೋ ತನ್ನ ಪೇಜಿನಲ್ಲಿ ಹಾಕೊಂಡಿದ್ದಾನೆ, ಜೊತೆಗೆ ಅದನ್ನ ಈಕೆಯೂ ಕೂಡ ಹಾಕೊಂಡಿದ್ದಾಳೆ, ಇದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲಿ ಆತ ಖುದ್ದು ಹೋಗಿದ್ದಾನೆ. ಅಂದ್ರೆ ಇವರೆಲ್ಲರ ಯೋಚನೆಯೇ ಹಾಗಿರುತ್ತೆ. ಅಂದ್ರೆ ತುಂಬಾ ಸೀಮಿತವಾಗಿ ಯೋಚನೆ ಮಾಡೋದು ಅಥವಾ ತಮ್ಮ ಒಂದು ಬೇಲಿ ಹಾಕೊಂಡು ಬದುಕನ್ನ ಸಾಗಿಸೋದು ಆ ರೀತಿಯಲ್ಲಿ ಇರ್ತಾರಲ್ಲ, ಆ ರೀತಿಯಾಗಿ ವಿಜಯ್ ಕುಮಾರ್ ಕೂಡ ಆ ರೀತಿಯಾಗಿ ಯೋಚನೆಯನ್ನ ಮಾಡಿದ್ದಾನೆ. ಜೊತೆಗೆ ಆ ಫೋಟೋಸ್ಗಳೆಲ್ಲವನ್ನು ಕೂಡ ನೋಡಿ ಆತನಿಗೆ ಅದು ಏನನ್ಸ್ತು ಏನೋ ಗೊತ್ತಿಲ್ಲ, ಕೈ ತಪ್ಪಿ ಹೋಗಿಬಿಡ್ತಾಳೆ ಅಥವಾ ಅವಳು ಇನ್ನೇನೋ ಆಗಿಬಿಡ್ತಾಳೆ, ಅದಾದ ಬಳಿಕ ನನ್ನ ಕೈಗೆ ಸಿಗೋದಿಲ್ಲ, ಹಾಗೆ ಏನೇನೋ ಅನ್ಸೋದಿಕ್ ಶುರುವಾಗಿದೆ ಅನ್ಸುತ್ತೆ. ಯಾಕಂದ್ರೆ ಆ ಫೋಟೋಸ್ಗಳೆಲ್ಲವನ್ನು ಕೂಡ ನೋಡ್ತಿದ್ದಾಗ ಯಾರೋ ಮಾಡೆಲ್ಲೇ ಎನ್ನುವ ರೀತಿಯಲ್ಲಿ ಆ ಫೋಟೋಸ್ಗಳೆಲ್ಲವೂ ಕೂಡ ಇತ್ತು. ಹೀಗಾಗಿ ಆತ ಆ ರೀತಿಯಾಗಿಯೂ ಕೂಡ ಯೋಚನೆಯನ್ನ ಮಾಡಿದ್ದಾನೆ ಅನ್ಸುತ್ತೆ. ಒಟ್ಟಾರೆಯಾಗಿ ಇದೇ ವಿಚಾರಕ್ಕೆ, ಇದೇ ವಿಡಿಯೋ ಅಥವಾ ಇದೇ ಆ ಫೋಟೋ ಶೂಟ್ ವಿಚಾರಕ್ಕೆ ಇಬ್ಬರ ನಡುವೆಯೂ ಕೂಡ ಜೋರಾದಂತಹ ಜಗಳ ಅಂತದೆಲ್ಲವೂ ಕೂಡ ಆಗಿದೆ. ಅದಾದ ಬಳಿಕ ಆತ ಏನು ಮಾಡಿದ್ದಾನೆ, ಸೀದಾ ಆಕೆಯ ಮನೆ ಹತ್ರ ಬಂದಿದ್ದಾನೆ. ಮನೆ ಹತ್ರ ಬಂದು ಅಲ್ಲೂ ಕೂಡ ಜಗಳವನ್ನ ಮಾಡಿದ್ದಾನೆ, ಮನೆಗೆ ನುಗ್ಗೋದಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾನೆ. ಅದಾದ ಬಳಿಕ ಅಲ್ಲೂ ಕೂಡ ಪರಸ್ಪರ ಇಬ್ಬರ ನಡುವೆ ಜಗಳ ಆಗಿದೆ. ಅದಾದ ಬಳಿಕ ಈತ ವಾಪಸ್ ಬರ್ತಾ ಇದ್ದ ಹಾಗೆ ಚೈತನ್ಯ ಈತನಿಗೆ ಫೋನ್ ಮಾಡಿ, ಇಲ್ಲ ನನಗೆ ನಿನ್ನ ಈ ಜಗಳ ಇದೆಲ್ಲವನ್ನು ಕೂಡ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿಲ್ಲ, ನಾನು ನನ್ನ ಪ್ರಾಣವನ್ನ ಕಳ್ಕೊಳ್ತೇನೆ ಅಂತ ಆಕೆ ಹೆದರಿಸಿದ್ದಾಳೆ. ಇತ್ತ ಈತನಿಗೂ ಕೂಡ ಆತಂಕ ಶುರುವಾಗಿದೆ. ಅದಾದ ಬಳಿಕ ಪದೇ ಪದೇ ಫೋನ್ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾನೆ. ಫೋನ್ ಸ್ವಿಚ್ ಆಫ್ ಆಗಿದೆ ಅಥವಾ ಫೋನ್ ರೀಚ್ ಆಗಿಲ್ಲ. ಆಗ ಆತನಿಗೆ ಭಯ ಶುರುವಾಗಿದೆ. ಸೀದಾ ಮತ್ತೊಮ್ಮೆ ಆ ಹುಡುಗಿಯ ಮನೆ ಹತ್ರ ಬಂದಿದ್ದಾನೆ. ಅಲ್ಲಿ ಬೊಬ್ಬೆ ಹೊಡೆಯೋದಕ್ಕೆ ಶುರು ಮಾಡಿದ್ದಾನೆ. ಆ ಹುಡುಗಿಯ ತಾಯಿ ಎಲ್ರಿಗೂ ಕೂಡ ವಿಚಾರವನ್ನ ತಿಳಿಸಿದ್ದಾನೆ. ಆಕೆ ಪ್ರಾಣವನ್ನ ಕಳ್ಕೊಳ್ಳೋಕ್ ಹೋಗ್ತಿದ್ದಾಳೆ ಅಥವಾ ಪ್ರಾಣವನ್ನ ಕಳ್ಕೊಂಡಿರಬಹುದು ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಬಾಗಿಲು ಒಡೆದು ನೋಡಿದಂತ ಸಂದರ್ಭದಲ್ಲಿ ಆಕೆಯ ದೇಹ ನೇಣು ಬಿಗಿದಂತ ಸ್ಥಿತಿಯಲ್ಲ ಪತ್ತೆಯಾಗಿದೆ. ಯಾರ್ಯಾದ್ರೂ ನಂಬೋದಿಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಈ ಸಿಲ್ಲಿ ಕಾರಣಗಳಿಗಾಗಿ ಆಕೆ ಪ್ರಾಣವನ್ನ ಕಳ್ಕೊಂಡು ಬಿಟ್ಲು ಅಥವಾ ಸಣ್ಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಕೆ ದುರಂತ ಅಂತ್ಯವನ್ನ ಕಂಡ್ಲು ಅಂದ್ರೆ ನಂಬೋದಿಕ್ಕೆ ಸಾಧ್ಯ ಆಗುತ್ತಾ? ಆದ್ರೆ ನಂಬಲೇಬೇಕಾಗಿರುವಂತ ವಿಚಾರ ಇದು. ಯಾಕೆ ಈ ವಿಚಾರವನ್ನ ನಾನು ನಿಮ್ಮ ಮುಂದೆ ಇಟ್ಟೆ ಅಂದ್ರೆ, ಇಂತಹ ಘಟನೆಗಳ ಸಂಖ್ಯೆ ಇತ್ತೀಚೆಗೆ ಜಾಸ್ತಿ ಆಗೋದಿಕ್ಕೆ ಶುರುವಾಗಿದೆ. ರೀಲ್ಸು ರಿಯಲ್ ಬದುಕಿನ ನಡುವೆ ಯಾವ ವ್ಯತ್ಯಾಸವೂ ಕೂಡ ಇವರಿಗೆ ಗೊತ್ತಾಗ್ತಿಲ್ಲ. ಯಾವುದೋ ಭ್ರಮಾಲೋಕ, ಯಾವುದೋ ಕಾಲ್ಪನಿಕ ಲೋಕ. ಸಣ್ಣ ಸಣ್ಣ ವಿಚಾರಕ್ಕೆ ಅದು ಯಾವ್ಯಾವ ಹಂತಕ್ಕೆ ಹೋಗಿ ಕೊನೆಗೆ ಪ್ರಾಣವನ್ನ ಕಳ್ಕೊಳ್ಳುವ ಹಂತಕ್ಕೆ ಹೋಗ್ತಾರೆ. ಈಕೆಗೆ ಏನು ಕೂಡ ಕಡಿಮೆ ಆಗಿರ್ಲಿಲ್ಲ. ತಾಯಿ ಪಾಪ ಬಹಳ ಕಷ್ಟಪಟ್ಟು ಕೆಲಸ ಮಾಡಿ ಆಕೆಯನ್ನು ಸಾಕ್ತಾ ಇದ್ರು. ಆಕೆಯು ಕೂಡ ಚೆನ್ನಾಗಿ ಓದ್ತಾ ಇದ್ಲು, ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡಿದ್ಲು, ಕೆಲಸ ಮಾಡ್ತಾ ಇದ್ಲು. ಓದುವ ಸಂದರ್ಭದಲ್ಲೇ ಭವಿಷ್ಯದ ಬಗ್ಗೆ ನೂರಾರು ಕನಸನ್ನ ಕಂಡಿದ್ಲು, ಅದಕ್ಕೆ ಬೇಕಾದಂತ ತಯಾರಿ ಎಲ್ಲವನ್ನೂ ಕೂಡ ಮಾಡ್ಕೊಳ್ತಾ ಇದ್ಲು. ಆದರೆ ಅದರ ನಡುವೆ ಬಂದಂತ ಈ ಪ್ರೀತಿ, ಪ್ರೇಮ, ಮತ್ತೊಂದು ಮಗದೊಂದು ಆಕೆಯ ಬದುಕು ಈ ಹಂತಕ್ಕೆ ಹೋಗುವ ರೀತಿಯಲ್ಲಾಗಿದೆ. ಬಂಧುಗಳೇ, ಆ ಕಾರಣಕ್ಕಾಗಿ ಹೇಳೋದು, ದಯವಿಟ್ಟು ಪೋಷಕರು ಆದಷ್ಟು ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರಿಕೆಯನ್ನ ವಹಿಸಿ. ಸ್ವಲ್ಪ ಏನಾದ್ರೂ ನೀವು ಅವ್ರ ಕಡೆ ತಲೆ ಕೆಡಿಸ್ಕೊಂಡಿಲ್ಲ ಅಂತಾದರೆ ನಿಮ್ಮ ಕೈ ತಪ್ಪಿ ಹೋಗುವಂತ ಸಾಧ್ಯತೆಗಳಿರುತ್ತೆ. ಹೀಗಾಗಿ ನಿಮ್ಮಲ್ಲಿ ಜಾಗೃತಿ ಮೂಡಿಸುವಂತ ಉದ್ದೇಶದಿಂದ ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ.